ಮಂಡ್ಯ ನಗರದ ಗಾಂಧಿಭವನದಲ್ಲಿ ಕನ್ನಡ ಸೇನೆ ಕರ್ನಾಟಕ ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಎಚ್.ಸಿ. ಮಂಜುನಾಥ್ ರವರ ನೇತೃತ್ವದಲ್ಲಿ ಐ.ಎ.ಎಸ್ ಮತ್ತು ಐ.ಪಿ.ಎಸ್ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕುರಿತು ವಿಚಾರ ಸಂಕಿರಣ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್ ರವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕನ್ನಡ ಸೇನೆ ರಾಜ್ಯಾಧ್ಯಕ್ಷರಾದ ಕೆ.ಆರ್. ಕುಮಾರ್ ರವರು ವಹಿಸಿದರು.
ಓದಬೇಕು, ಏನು ಓದಬೇಕು ಎಲ್ಲ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಆದರೆ ಪಾಸ್ ಆಗುವವರು ಜಾಸ್ತಿ ಜನ ಇರಲ್ಲ. ಯಾಕೆ ಗೊತ್ತಾ? ಆ ದಾರಿಯಲ್ಲಿ ನೀನು ಹೋಗಬೇಕಾಗಿದೆ ಅಲ್ಲ, ಆ ದಾರಿಯಲ್ಲಿ ತುಂಬ ಕಷ್ಟಗಳು, ಸಂಕಷ್ಟಗಳು, ಅಡಚಣೆಗಳು, ನಿಮಗೆ ಕೀಳುವಾಗಿ ನೋಡುವವರು, ಕೀಳುವಾಗಿ ಹೇಳುವವರು, ನಿಮ್ಮಿಂದ ಆಗಿಲ್ಲ ಅಂತ ಹೇಳುವವರು ಇರ್ತಾರೆ ಆ ದಾರಿಯಲ್ಲಿ ಹೋಗುವಾಗ. ಆವಾಗ ಏನು ಮಾಡ್ತೀವಿ? ಅಯ್ಯೋ ಆಯ್ತಪ್ಪ, ಹೋಗೋಣ, ಆಚೆ ಹೋಗೋಣ ಅಂತ ನೀವು ಮಧ್ಯದ ದಾರಿಯಲ್ಲಿ ಬಿಟ್ಟು ಹೋಗ್ತೀವಿ. ದಾರಿಯ ಕೊನೆಯ ಅಂತ್ಯ ನಿಮಗೆ ಗೊತ್ತಿದೆ, ಅದು ನಿಮ್ಮ ಗುರಿ, ಅದು ನಿಮ್ಮ ಭವಿಷ್ಯ, ಎಲ್ಲರಿಗೂ ಗೊತ್ತಿದೆ. ಇದೇ ದಾರಿ, ಇಲ್ಲಿಂದ ಆ ಭವಿಷ್ಯಕ್ಕೆ ಹೋಗಬೇಕಾಗಿರುವ ದಾರಿ ಎಲ್ಲರಿಗೂ ಗೊತ್ತಿದೆ. ಹೋಗುವ ಶಕ್ತಿ ಎಲ್ಲರಿಗಿರಲ್ಲ. ಆ ಹೋಗುವ ಶಕ್ತಿ ನಿಮ್ಮಲ್ಲಿ ಬೆಳೆಸಬೇಕಾದ್ರೆ ಫೋಕಸ್ ಇರಬೇಕು. ಆ ದಾರಿಯಲ್ಲಿ ಹೋಗುವಾಗ ನನ್ನ ಆ ದಾರಿ ಬಗ್ಗೆ ಆಲೋಚನೆಗಳನ್ನು, ವಿಚಾರಗೋಷ್ಠಿಗಳನ್ನು, ಅದರ ಬಗ್ಗೆ ಹೇಗೆ ನಾನು ಯಶಸ್ಸಾಗಬಹುದು ಅದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗುತ್ತೆ. ಧೈರ್ಯದ ಜೊತೆಗೆ ನಂಬಿಕೆ ಮತ್ತು ವಿಶ್ವಾಸ, ಅದರ ಜೊತೆಗೆ ನಿಮಗೆ ಒಂದು ಫೋಕಸ್ ಇರಬೇಕು. ಆ ಫೋಕಸ್ ಬರಬೇಕಾದ್ರೆ ನೀವು ಧ್ಯಾನ ಮಾಡಬೇಕು, ಯೋಗ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು. ಧ್ಯಾನ ಮಾಡುವಾಗ, ಯೋಗ ಮಾಡುವಾಗ, ಪ್ರಾರ್ಥನೆ ಮಾಡುವಾಗ ಒಂದೇ ವಸ್ತು, ಆ ಒಂದು ದೇವ ನಮ್ಮ ಭಗವಾನ್ ಕೊಟ್ಟಿರುವ ಒಂದು ಈ ವಿಶಾಲ ಏನಿದೆ ಅಲ್ಲ, ಅದ್ರ ಬಗ್ಗೆ ನಾವು ಫೋಕಸ್ ಮಾಡಿರ್ತೀವಿ. ಫೋಕಸ್ ಮಾಡಿದರೆ ಡಿಸ್ಟ್ರಾಕ್ಷನ್ಸ್ ಅವಾಯ್ಡ್ ಆಗುತ್ತೆ. ಆ ಕಾರಣಕ್ಕಾಗಿ ನಿಮ್ಮ ಹೆಲ್ತ್ಗೋಸ್ಕರ ಅಷ್ಟೇ ಅಲ್ಲ, ನಿಮ್ಮ ಯಶಸ್ಸಿಗಾಗಿ ಕೂಡ ನೀವು ಧ್ಯಾನ ಮಾಡಬೇಕಾಗುತ್ತೆ. ಫೋಕಸ್ ಬರಲೇಬೇಕಾಗುತ್ತೆ ಮಕ್ಕಳೇ. ಯಾಕಂತಂದ್ರೆ ಒಂದು ಗಂಟೆ ಓದುವಾಗ ಡಿಸ್ಟ್ರಾಕ್ಷನ್ ಬಂದಾಗ ನೀವು ಆಮೇಲೆ ಏನಾಗುತ್ತೆ, ಇಂಟ್ರೆಸ್ಟ್ ಹೊರಟೋಗುತ್ತೆ. ಕೆಲವೊಮ್ಮೆ ಏನಾಗುತ್ತೆ, ಎನರ್ಜಿ ಹೊರಟೋಗುತ್ತೆ. ಫೋಕಸ್ಡ್ ಎನರ್ಜಿ ಇರಬೇಕಾದ್ರೆ ನೀವು ಧ್ಯಾನ ಮಾಡಲೇಬೇಕಾಗುತ್ತೆ. ಮೂರನೇದಾಗಿ, ಅಂತ್ಯ ಗೊತ್ತಿದೆ, ಗುರಿ ಗೊತ್ತಿದೆ, ಆ ದಾರಿಯಲ್ಲಿ ಹೋಗುವುದು ಕಷ್ಟ, ಅದಕ್ಕೆ ಬೇಕಾಗುವ ಶಕ್ತಿ ನಾನು ಹೇಳಿದಾಗ ಏನು? ಮೂರನೇದಾಗಿ ಫೋಕಸ್. ಕೊನೆಯದಾಗಿ ಅಂತಿಮವಾಗಿ ಯಾವ ಸ್ಥಾನಕ್ಕೆ ನೀವು ಕನಸನ್ನು ಕಂಡಿರ್ತೀರೋ, ಯಾವ ಭವಿಷ್ಯದ ಬಗ್ಗೆ ಕನಸನ್ನು ಕಂಡಿರ್ತೀರೋ, ಆ ಭವಿಷ್ಯ ನಿಮ್ಮ ಕಣ್ಣು ಮುಂದೆ ಒಂದು ಸಿನಿಮಾ ಥರ ಹೋಗ್ತಾ ಇರಬೇಕು. You should behave like an officer if you want to become an officer. You should develop officer like qualities if you want to become an officer. ಅಧಿಕಾರಿಯನ್ನಾಗಿ ಅಥವಾ ಒಳ್ಳೆ ಉನ್ನತ ಮಟ್ಟಕ್ಕೆ ಹೋಗಬೇಕು ಅಥವಾ ಯಾವುದೇ ನಿಮ್ಮ ಒಂದು ಗುರಿ ಇರಲಿ, ಕನಸಿರಲಿ, ಆ ಕನಸನ್ನ ಪ್ರತಿದಿನ ನೀವು ಪ್ರಾಕ್ಟೀಸ್ ಮಾಡಬೇಕು. ಆ ಪ್ರಾಕ್ಟೀಸಿಂದಲೇ ನಿಮ್ಮಲ್ಲಿ ಕ್ಯಾರೆಕ್ಟರಿಸ್ಟಿಕ್ ಡೆವಲಪ್ ಆಗುತ್ತೆ. ಇಂಟರ್ವ್ಯೂ ಫೇಸ್ ಮಾಡೋದು, ಮೇನ್ಸ್ ಎಕ್ಸಾಮ್ ಫೇಸ್ ಮಾಡೋದು, ಪ್ರಿಲಿಮ್ಸ್ ಫೇಸ್ ಮಾಡೋದು, ಮತ್ತೆ ನಂತರ ಯಶಸ್ಸಾಗಿ ಒಳ್ಳೆ ರ್ಯಾಂಕ್ ಗಳಿಸಿ ಅಧಿಕಾರಿಯನ್ನಾಗಿ ನೀವು ನಿಮ್ಮದೇ ಜಿಲ್ಲೆಯಲ್ಲಿ ಅಥವಾ ನಿಮ್ಮದೇ ರಾಜ್ಯದಲ್ಲಿ ಕೆಲಸ ಮಾಡುವಾಗ ಆ ಕೆಲಸದಲ್ಲಿ ಕೂಡ ಆ ಒಂದು ಕ್ವಾಲಿಟೀಸ್ ಏನಿದಾವಲ್ಲ, ಅದು ನಿಮಗೆ ತುಂಬ ಕಾಪಾಡುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಹೇಳ್ತೇನೆ ನಾನು. If you want to become an officer, if you want to become anything, practice becoming that every day. ಪ್ರತಿದಿನ ಆ ಒಂದು ವೈಯಕ್ತಿಕ ಏನಿರ್ತದಲ್ಲ ಆ ಮನುಷ್ಯಂದು, ಅದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ನಾನು ಒಳ್ಳೆ ರಾಜಕಾರಣಿ ಆಗಬೇಕಾದ್ರೆ ಪ್ರತಿದಿನ ಅದ್ರ ಬಗ್ಗೆ ನೀವು ಆ ಕ್ವಾಲಿಟೀಸ್ ಡೆವಲಪ್ ಮಾಡುವಂಥಷ್ಟು ಆ ಗುಣಮಟ್ಟ ಆ ಥರ ಬರಬೇಕಾಗಿರುವ ಪ್ರಯತ್ನಗಳನ್ನು ತಾವು ಮಾಡಬೇಕಾಗುತ್ತೆ. ಈ ನಾಲ್ಕು ವಿಚಾರ ನಾನು ಮತ್ತೆ ಹೇಳ್ತಾ, ವಿಶ್ವಾಸ, ನಂಬಿಕೆ, ಫೋಕಸ್, ಧೈರ್ಯ, ಮತ್ತು ಅದರ ಜೊತೆಗೆ ಆ ನಿಮ್ಮ ಕನಸು ನಿಮ್ಮ ಮುಂದೆ ಸಿನಿಮಾ ಥರ ಹೋಗ್ತಾ ಇರಬೇಕು. ಆಗ ನಿಮಗೆ ನಿಮ್ಮ ಕನಸನ್ನು ನನಸು ಮಾಡಲಿಕ್ಕೆ, ಆ ಒಂದು ನಿಜವಾಗಿ ನಿಮ್ಮ ಜೀವನದಲ್ಲಿ ಅದನ್ನು ಯಶಸ್ಸಾಗಲಿಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳಿ ಮತ್ತೊಮ್ಮೆ ನನಗೆ ಈ ಒಂದು ಸಭೆಯಲ್ಲಿ ಅವಕಾಶ ಕೊಟ್ಟಿರುವ ಕನ್ನಡ ಸೇನೆಯ ಪದಾಧಿಕಾರಿಗಳಿಗೆ ನಾನು ಧನ್ಯವಾದಗಳನ್ನು ಕೊಡ್ತಾ.
ನಮ್ಮ ಅಮ್ಮನ ಒಂದ್ಸತಿ ಬೈತಾರೆ, ನೀವೇನು ಶ್ರಮನೇ ಪಡಲ್ವ ಅಂತ. ಒಂದ್ಸತಿ ಸತ್ಯ ಅದು. ಶ್ರಮ ಪಟ್ಟರೆ ಏನಾದ್ರು ಅಚೀವ್ ಮಾಡ್ಬೋದು. ಫಸ್ಟ್ ನೀವು ಏಮ್ ಇಟ್ಕೊಳ್ಳಿ, ಅದಕ್ಕೆ ಹೆಂಗೆ ಗುರಿ ಮುಟ್ಟಬೇಕು ಅನ್ನೋದನ್ನ ಯೋಚನೆ ಮಾಡಿ ಮುನ್ನಡೆಯಲಿ. ಯಾಕೆಂದ್ರೆ ಆಸೀಫ್ ಅವರು ನನಗೆ ಪರಿಚಯ ಕಮ್ಮಿ, ನನ್ನ ಬಾಸ್ ಅವರ ಪರಿಚಯ ಜಾಸ್ತಿ. ಮೈಕಲ್ ಸಾಹೇಬ್, SP ಸಾಹೇಬರು. ಆಸೀಫ್ ಅವರು ಬಹಳ ಒಳ್ಳೆ ಸ್ಪೀಚ್ ಕೊಟ್ಟಿದ್ದಾರೆ. ನೀವು ಬರೀ ಕೇಳಿ ಬಿಟ್ಬಿಡ್ಬೇಡಿ, ಸಂಸ್ಥೆಯವರು ನಮ್ಮ ಮಾಸ್ಟರ್ ಕಳಿಸಿದ್ದಾರೆ ಪ್ರೋಗ್ರಾಮ್ ಹೋಗ್ಬೇಕು ಅಂದ್ರೆ ಏನೋ ಅಂತ ಕೇಳಿ ಅರ್ಥ ಆಗುತ್ತೆ. To take something, you gain something from them. Same sense ಆಗ it's good speaker about this subject. ಎಲ್ಲ ತಾಳ್ಮೆ ಕೇಳಿ, ನೀವು ಹೋದ್ಮೇಲೆ ಅದನ್ನ ಹೆಂಗೆ ಇಂಪ್ಲಿಮೆಂಟ್ ಮಾಡ್ಕೋಬೇಕು ಅಂತ ಮಾಡಬೇಕು. ಪ್ರೋಗ್ರಾಮ್ ಒಂದು ಸಾರ್ಥಕತೆ ಸಿಗುತ್ತೆ. ಎಲ್ಲ ನಮ್ಮ ಇನ್ಸ್ಟಿಟ್ಯೂಷನ್ ಓನರ್ಸ್ ಇದ್ದಾರೆ, ನಮ್ಮ ಸಂಘಟನೆ ರಾಜ್ಯಾಧ್ಯಕ್ಷ ಇದ್ದಾರೆ, ನಮ್ಮ ಕೌನ್ಸಿಲರ್ಸ್ ಇದ್ದಾರೆ, ಎಲ್ಲ ಸಂಘಟನೆಯವರು ಬಂದಿದ್ದಾರೆ. ಅದು ನಿಮಗೆ ಒಂದು ಏನೋ ವಿಚಾರಗಳು ತಿಳಿಸೋಕ್ಕೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ತಾವು ಇಲ್ಲಿಂದ ಹೋದ ನಂತರ ಯಾವ ಥರ ಇಂಪ್ಲಿಮೆಂಟ್ ಮಾಡಬೇಕು ಅಂತ ತಾವು ಆಲೋಚನೆ ಮಾಡಿ ಮುಂದೆ ಹೋಗಿ ಅಂತ ಹೇಳ್ತಾ ಹೆಚ್ಚಿನ ಸಮಯ ತಗೊಳ್ಳಲ್ಲ. ನನ್ನ ಸ್ನೇಹಿತರಂತ ಹೇಳಿ ಒಬ್ಬ ಮಂಜು ಅವರು ಇವತ್ತು ಅವ್ರ ಬರ್ಡೇ, ಒಳ್ಳೆ ಉತ್ತಮ ಕಾರ್ಯಕ್ರಮ ಹಲವಾರು ವರ್ಷದಿಂದ ಹೇಳ್ಕೊಂಡು ಬರ್ತಾ ಇದ್ದಾರೆ. ಭಗವಂತ ಅವರಿಗೆ ಒಳ್ಳೆ ಮಾಡಲಿ. ಅವ್ರ ಸಂಘಟನೆಗೆ ಬಹಳ ಒಳ್ಳೆ ಹೆಸರಿದೆ ರಾಜ್ಯಾದ್ಯಂತ. ಇದೇ ರೀತಿ ಸಮಾಜಮುಖಿ ಕಾರ್ಯಕ್ರಮ ನೀವು ಮಾಡ್ತಾ ಇದ್ದಾರೆ, ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ಹೇಳ್ತಾ, ಏನ್ ಎಲ್ಲ ಸ್ಟೂಡೆಂಟ್ಸ್ ಬಂದಿದ್ದಾರೆ ಅವರೆಲ್ಲ ಆಲ್ the best ಹೇಳ್ತೇನೆ. ಮತ್ತೊಮ್ಮೆ ನಮ್ಮ ಕನ್ನಡ ಸೇನೆ ಸಂಘಟಕರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಶನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.